मेहराज खा राज्य ग्यारंटी योजना अनुष्ठान समिति उपाध्यक्ष खावर लिट्री संस्था अध्यक्ष जिला ग्यारंटी योजना अनुष्ठान समिति और ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶಿವ ಯೋಗಿಯವರ ಮೇಲ್ತು ಬೇಲಿರ್ತಕ್ಕಂಥ ಎಲ್ಲ ಆಹ್ವಾನ ಕಂಡಿದೆ ಪಕ್ಷದ ಮುಖಂಡಗಳ ಇಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರ ಮುಖ ಮಿತ್ರರೇ ಮಾಧ್ಯಮದ ಸ್ನೇಹಿತರ ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ ನಡೆದಿದೆ ಇದಕ್ಕೆ ಬಹಳ ಮುಖ್ಯವಾಗಿ ಕಾರಣ ಕಾರಣಕರ್ತರು ಎನ್ ಟಿ ಶ್ರೀನಿವಾಸ್ ಶಾಸಕರು

ಶ್ರೀ ತುಕಾರಾಮ್ ಅವರ ಈ ಸಮಾರಂಭದ ಅಧ್ಯಕ್ಷರು ಕುಡ್ಲಿಗಿ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂಥ ಶ್ರೀ ಎನ್ ಟಿ ಶ್ರೀನಿವಾಸ ಅವರ ಶಾಲೆಗಳನ್ನು ತುಂಬಿಸತಕ್ಕಂಥ ಯೋಜನೆ ಅದರ ವೆಚ್ಚ ಸುಮಾರು ಎಂಟುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳು ಎರಡು ಪ್ಯಾಕೇಜ್ನಲ್ಲಿ ಈ ಯೋಜನೆ ಮುಕ್ತಾಯ ಆಗಿದೆ ಮೊದಲನೇ ಪ್ಯಾಕೇಜ್ನಲ್ಲಿ ಸುಮಾರು ಆರುನೂರ ಹತ್ತೊಂಬತ್ತು ಕೋಟಿ ರೂಪಾಯಿಗಳು ಎರಡನೇ ಪ್ಯಾಕೇಜ್ನಲ್ಲಿ ಸುಮಾರು ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳು ಈ ಯೋಜನೆ ಅಲ್ಲದೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಎನ್ ಟಿ ಶ್ರೀನಿವಾಸರವರು ಅಂತ್ಕೊಂಡಿದ್ದಾರೆ ಬಹುಶಃ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಹೂಡಲಿ ಕ್ಷೇತ್ರಕ್ಕೆ ಅನುದಾನವಾಗಿ ತಂದಿದ್ದಾರೆ ಕೋಟಿ ನೀವೆಲ್ಲ ಅದೃಷ್ಟವರ್ತರು ಇಂಥ ಕ್ರಿಯಾಶೀಲ ಜನಪರವಾಗಿರ್ತಕ್ಕಂಥ ಸರಳ ಸಜ್ಜನಿಕೆಯ ಶಾಸಕರನ್ನ ಪಡೆದಿದ್ದೀವಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅದೃಷ್ಟಶಾಹಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಶ್ರೀನಿವಾಸಗೌರ ಅಪ್ರೋಚ್ ಮುಖ್ಯಮಂತ್ರಿ ಆಗಿರಲಿ ಅಥವಾ ಬೇರೆ ಮಂತ್ರಿಗಳಾಗಿರ್ಲಿ ಅವರ ಅಪ್ರೋಚ್ ಇದೆಯಲ್ಲ ಅಪ್ರೋಚ್ ಹಿಂದೆ ಅವ್ರಿಗೆ ಅನುಮಾನವನ್ನು ಕೊಟ್ಟುಕೊಳ್ಳೋಣ ಅಂತ ಅನಿಸ್ಕೊಳ್ತದೆ ಅಂತ ಸೌಜನ್ಯ ಇರ್ತಕ್ಕಂಥ ಸರಳ ಸಜ್ಜನಿಕೆಯ ಶಾಸಕ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹೊಸ ಬಹಳ ಹಿಂದುಳಿದ ತಾಲೂಕು ಕೂಡ್ಲಿ ವಿಧಾನಸಭಾ ಕ್ಷೇತ್ರ ಈ ವಿಧಾನಸಭಾ ಕ್ಷೇತ್ರ ಹೊಸ ಇನ್ನು ಮುಂದೆ ಮುಂದುವರಿದ ಕ್ಷೇತ್ರವಾಗಿ ಹಾಕಿದ್ರೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರೆ ಅದು ಅತಿಶಯಕ್ಕೆ ಆಗಲಾರದು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಎಪ್ಪತ್ನಾಲ್ಕು ಕೆರೆಗಳನ್ನ ಕೆರೆಗಳಿಗೆ ನೀರು ಕುಲಿಸ್ತಕ್ಕಂಥ ಕೆಲಸ ಎನ್ವೈ ಗೋಪಾಕೃಷ್ಣ ಶಾಸಕರಾಗಿದ್ದಾಗ ಮಾಡಿಸುತ್ತೆ ಸುಮಾರು ಇಪ್ಪತ್ತ ಇಪ್ಪತ್ತೊಂದನೇ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ನಂಪಟ್ಟಿನಲ್ಲಿ ಶಾಸಕರಾಗಿರ್ಲಿಲ್ಲ ಆದರೆ ಅವ್ರು ಕಾಂಗ್ರೆಸ್ನವರೇ ಕರ್ನಾಟಕದಿಂದ ಬಿಜೆಪಿನಲ್ಲಿ ಇದ್ರು ಈಗ ಮತ್ತೆ ಕಾಂಗ್ರೆಸ್ಗೆ ಬಂದಿದ್ದಾರೆ ಮೊಳಕಾಲ್ಮೂರ ಎಮ್ ಎಲ್ ಎ ಈಗ ಅವ್ರ ಕಾದ ಎಲ್ಲ ಮಂಜೂರಾದದ್ದು ಎನ್ ಟಿ ಶ್ರೀನಿವಾಸ್ ಅವರು ಶಾಸಕರಾಗಿ ಇದು ಹತ್ತು ದಿನಗಳಾದ್ರೆ ಏಳೂವರೆ ವರ್ಷ ಆಗ್ತದೆ பத்து தின எது எரூவரை வர்ஷத்தில் ஆ தீவாத காலத்தில் பிராரம்போஜனை முகிதி உள்த அனதானி ஆமே ஃபாரெஸ்ட் க்ளியர்ஸ் கொடுத்து ಷ್ಟೇ ನೀವು ಎನ್ ವೈ ಗೋಪಾಲಕೃಷ್ಣ ಅವರು ಬಿಜೆಪಿ ಶಾಸಕರಾಗಿದ್ರೂ ಕೂಡ ಯಾವುದೇ ಕಿರಿಕಿರಿ ಜಿಲ್ಲೆ ಅಂತಕ್ಕಂಥ ಶಾಸಕರು ಯಾರು ಇದ್ರೆ ಅದು ಗೋಪಾಲ ಕೃಷ್ಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನಾನು ಈ ಸಂದರ್ಭದಲ್ಲಿ ಗೋಪಾಲ ಕೃಷ್ಣ ಅವರಿಗೆ ಮತ್ತೆ ಎಂಟಿ ಶ್ರೀನಿವಾಸ್ ಅವರಿಗೆ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದ್ರೆ ಇದು ಬಾಡು ಪ್ರದೇಶ ಒಂದು ಲಕ್ಷದ ಎಷ್ಟು ಸಾವಿರದ ಅರವತ್ತು ಎಪ್ಪತ್ತು ಸಾವಿರ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಗೆ ಕುಡಿಯ ನೀರು ಕೃಷಿ ಚಟುವಟಿಕೆಗಳಿಗೆ ನೀರನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ ಅಂತರ್ಜಲ ಅಂತರ್ಜಲ ಮೇಲಿಕ್ಕೆ ಬರಲಿಕ್ಕೆ ಕಾರಣ ಆಗ್ತದೆ ಅಂತ ನನ್ನ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಇದು ಅನುಕ್ರಮ ಕೆಲಸ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ನಲವತ್ತೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿ ಮಾಡಬಹುದು ನಲವತ್ತೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿ ಮಾಡಬಹುದು ಇಲ್ಲಿಯವರೆಗೆ ನಾವು ಆ ಮಾಡಿರ್ತಕ್ಕಂಥದ್ದು ಮೂವತ್ತು ಲಕ್ಷ ಹೆಕ್ಟೇರ್ ಪ್ರದೇಶ ಮೂವತ್ತು ಲಕ್ಷ ಹೆಕ್ಟೇರ್ ಪ್ರದೇಶ ಇನ್ನು ನಾವು ನೀರಾವರಿಗೆ ಹೆಚ್ಚು ಒತ್ತಾಯ ಕೊಡ್ತಾ ಇದ್ದೀವಿ ರೈತರಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ ಅಲ್ಲ ಸಮಾಜದಲ್ಲಿ ಅಸಮಾನತೆ ಇದೆ ಈ ಅಸ್ಮಾನತೆಯನ್ನು ಓದಾಡ್ಸಲಿಕ್ಕೋಸ್ಕರವಾಗಿ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಿಗೆ ಮುಖ್ಯಮಂತ್ರಿ ಆಗಿರುವಾಗ ಅನೇಕ ಭಾಗ್ಯಗಳು ಇರಲಿಲ್ಲ ಅನೇಕ ಭಾಗ್ಯಗಳನ್ನ ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿತ್ತು ಈ ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿ ಆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಇಪ್ಪತ್ತನೇ ತಾರೀಕು ಮುಖ್ಯಮಂತ್ರಿ ಆದ ನಾನು ಚುನಾವಣೆಗಿಂತ ಮುಂಚಿತವಾಗಿ ನಮ್ಮ ಪಕ್ಷ ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರಾಗಿ ನಾನು ಮುಖ್ಯಮಂತ್ರಿ ವಿರೋಧ ಪಕ್ಷದ ನಾಯಕನಾಗಿ ಜನತೆಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೆ ನಾವು ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿಗಳ ಜೊತೆಗೆ ಐನೂರ ಹದಿಮೂರು ಭರವಸೆಗಳನ್ನು ಯೋಜನೆಗಳ ಜೊತೆಗೆ ಐನೂರ ಹದಿಮೂರು ಒಟ್ಟು ಐನೂರ ಹದಿಮೂರು ಭರವಸೆಗಳನ್ನು ಕೊಟ್ಟಿದ್ದರು ಈಗ ಐನೂರ ಹದಿಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ತು ಭರವಸೆಗಳಲ್ಲಿ ಈ ನಡೆಸಿದ್ದೇವೆ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ತಂದಿದ್ದೇವೆ ಬಹುಶಃ ய் கூண்ட்ரி ஐந்து கேரண்டி யோஜனை ஜாரி கொட்டே காரண க்கப்பா அந்த யாதாவது பட்ச கர்நாடக முடிஞ்சத்தை நடை பட்ச யாதாவது இதே அது காங்கிரஸ் பட்ச அந்த அர்த்த எம்மையாட்டு வயசா தான் ಸರ್ಕಾರ ಕಾಂಗ್ರೆಸ್ ಪಕ್ಷ ನಾವು ಅಧಿಕಾರಕ್ಕೆ ಬಂದದ್ದು ಎರಡ್ ಸಾವಿರದ ಇಪ್ಪತ್ಮೂರು ಮೇ ಇಪ್ಪತ್ಮೂರು ಮೇ ಇಪ್ಪತ್ಮೂರು ಇಪ್ಪತ್ತನೇ ತಾರೀಕು ಜೂನ್ ಹತ್ತನೇ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನ ಜಾರಿ ಮಾಡುದು ಶಕ್ತಿ ಯೋಜನೆಯನ್ನ ಜಾರಿ ಮಾಡುದು ಈಗಾಗಲೇ ಸುಮಾರು ಐನೂರ ಎಂಬತ್ತು ಕೋಟಿ ಐನೂರ ಎಂಬತ್ತು ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಸರ್ಕಾರದಂತೆ ಪ್ರಯಾಣ ಮಾಡಿದ್ದಾರೆ ಐನೂರ ಎಂಬತ್ತು ಕೋಟಿ ಜೊತೆಗೆ ಅನ್ನಭಾಗ್ಯ ಕಾರ್ಯಕ್ರಮ ಅನ್ನಭಾಗ್ಯ ಕಾರ್ಯಕ್ರಮ ನಾನು ಇಂದು ಸರ್ಕಾರದಲ್ಲಿ ಹಿಂದೆ ನಾನು ಮುಖ್ಯಮಂತ್ರಿ ಆಗಿದ್ದಾಗ ಐದು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದೆ ಯಾಕಂತಂದ್ರೆ ಬಡವರು ಯಾರು ಕೂಡ ಹಸಿರು ಮಲಗಬಾರದು ಕರ್ನಾಟಕ ಹಸಿರು ಮುಕ್ತ ರಾಜ್ಯ ಆಗಬೇಕು ಅಂತ ಹೇಳಿ ಐದು ಕೆಜಿ ಅಕ್ಕಿಯನ್ನು ಕೊಟ್ಟರು ನನಗೆ ಈ ಸಾರಿ ಬಂದು ಹೇಳಿದ್ರು ಐದು ಕೆಜಿ ಸಾಲಲ್ಲ ನೀವು ಹತ್ತು ಕೆಜಿ ಮಾಡಬೇಕು ಅಂತ ಹೇಳಿದ್ರು ನಮ್ಮ ಪಕ್ಷ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ ಐದು ಕೆಜಿ ಅಕ್ಕಿ ಐದು ಕೆ ಜಿಗೆ ತೆಗಿತಕ್ಕಂಥ ಹಣ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿತು ಹೌದಾರ ಹೌದಾರ ಹೌದ ಆಮೇಲೆ ಇನ್ನೂರು ಯೂನಿಟ್ವರಿಗೆ ಇನ್ನೂರು ಯೂನಿಟ್ವರಿಗೆ ಉಚಿತವಾಗಿ ಕರೆಂಟ್ ಕೊಡ್ತಕ್ಕಂಥ ಹಿಂದೆ ಯಾವ ಸರ್ಕಾರನೂ ಕೂಡ ಮಾಡಿರಲಿಲ್ಲ ಹಿಂದೆ ಯಾವ ಸರ್ಕಾರನೂ ಕೂಡ ಮಾಡಿರಲಿಲ್ಲ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಆಮೇಲೆ ಎಲ್ಲ ಪಂಪ್ಸೆಟ್ಗಳಿಗೆ ಹತ್ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡುದು ಹೌದಲ್ಲ ಹೌದ್ರಿ ಕೈಯ ತಂದಿಗಳೇ ನೀವೆಲ್ಲ ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕುಟುಂಬಗಳಿಗೆ ಫ್ರೀ ಕರೆಂಟ್

ಈ ರೀತಿ ಹೊಟ್ಟೆ ಮೇಲೆ ಹಾಗಾಟ್ಟಿ ಉಗ್ಗಿದ್ರ ಕೊಣಕಳ್ತಕಂತು ಶಕ್ತಿ ಜಾಸ್ತಿ ಆಗ್ತಿದೆ ಕೊಣಕಳ್ತಕಂತು ಶಕ್ತಿ ಜಾಸ್ತಿ ಆಗ್ತಿದೆ ಕುಣಕಳ್ತಕಂತು ಶಕ್ತಿ ಬಂದ್ರೆ ಆತ್ಮಿಕ ಚಟುವಟಿಕೆಗಳು ಪ್ರಾರಂಭವಾಗಲಿಕ್ಕೆ ಸಾಧ್ಯ ಆಗ್ತಿದೆ ಇದನ್ನ ಅರ್ಥ ಮಾಡ್ಕಬೇಕಾಗ್ತಿದೆ ಆಗಲ್ಲ ಯಾಕ ಅರ್ಥ ಮಾಡಕಾಗಲ್ಲ ಜೊತೆಗೆ ಯುವ ನಿಧಿ ಯಾರು ಉಪಾಧ್ಯಕ್ಷರು ಮೆಹರೋಜ್ ಖಾನ್ ಮೆಹರೋಜ್ ಖಾನ್ ಇವತ್ತಿನವರೆಗೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ ಕರೇಟ ಯೋಜನೆಗಳು ಎಷ್ಟು ಆದರೆ ಹೇಳ್ಬೇಕು ನೀವು ಒಂದು ಲಕ್ಷ ಕೋಟಿ ಬರೀ ಗ್ಯಾರಂಟಿ ಯೋಜನೆಗಳ ಖರ್ಚು ಮಾಡಿರ್ತಕ್ಕಂಥ ಹಣ ಅಲ್ಲ ಯಾವ್ದಾದ್ರು ಸರ್ಕಾರ ಖರ್ಚು ಮಾಡಿತ್ತ ಯಾವ್ದು ಸರ್ಕಾರ ಖರ್ಚು ಮಾಡಿತ್ತ ನೀವು ಮಂತ್ರಿ ಆಗಿದ್ದವರು ಒಂದು ಲಕ್ಷ ಕೋಟಿ ಎರಡೂವರೆ ವರ್ಷದಲ್ಲಿ ಶ್ರೀನಿವಾಸ್ ಈ ಗ್ಯಾರಂಟಿ ಯೋಜನೆಗಳೇ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ஊடி நீ க்ரீக்கு தந்திள்ள விரோத் பட்சத்தவருத்தாரி யோஜனை கொட்ட சித்திராம சர்க்காரி டிலில் சாயிரத்த இன்னூற ஐம்பத்து கோடி தர கைத்தல நீங்க யாவது ನೋಡಿ ಹೆಂಗೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ ದಯಮಾಡಿ ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಬಿಜೆಪಿಯವರು ಬರೀ ಸುಳ್ಳು ಹೇಳೋದು ಸುಳ್ಳಿನ ಸರ್ದಾರರು ಅವರ ಮನೆಯ ದೇವರೇ ಸುಳ್ಳು ಅವರ ಮನೆಯ ದೇವರು ಸುಳ್ಳು ನಾನು ಅವನೆಯ ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮದವರಿಗೆ ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳಿದು ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳಿದು ಇವತ್ತೇನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ಮತಗಳನ್ನ ಥರ ಮಾಡಿ ಅಧಿಕಾರಕ್ಕೆ ಬಂದಿರೋದು ಅವರಿಗೆ ಮಾನ ಮರ್ಯಾದೆ ಏನು ಇಲ್ಲ ಒಂದು ವೇಳೆ ಮಾನ ಮರ್ಯಾದೆ ಇದ್ರೆ ಒಂದು ವೇಳೆ ಮಾನ ಮರ್ಯಾದೆ ಇದ್ರೆ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ರಾಜೀನಾಮೆ ಕೊಟ್ಟು ಆಚಿಕೆ ಇಲ್ಲ ಅವರಿಗೆ ಬಂಡರು ಶತ ಬಂಡ್ರು ಮತಗಳಂತ ನಾವು ಆಳಂದ ಮಹಾರಾಷ್ಟ್ರ ಹರಿಯಾಣ ಕರ್ನಾಟಕ ಮೊದಲು ಬಿಹಾರದಲ್ಲೂ ಮಾಡಿದ್ದಾರೆ ದಿಲ್ಲಿನಲ್ಲಿ ವೋಟ್ ಮಾಡಿರ್ತಕ್ಕಂಥವರು ಬಿಹಾರದಲ್ಲೂ ವೋಟ್ ಮಾಡಿದರು ರಲು ಅವೆಲ್ಲ ತಗೊಂಡು ಮತದಾರ ಪಟ್ಟಿನಲ್ಲಿ ಸೇರಿಸಿದ್ದಾರೆ ಮಾದೇಪುರ ಬೆಂಗಳೂರು ನಗರದಲ್ಲಿ ಒಂದೇ ರೂಮ್ನಲ್ಲಿ ಒಂದೇ ಮನೆಯಲ್ಲಿ ಎಂಬತ್ತು ಓಟ್ ಇರಕ್ಕೆ ಸಾಧ್ಯನಾಪ್ಪ ನೀವೇ ಹೇಳಿ ಹೇಳ್ರಿ ನೀವೇ ಈ ಬಿಜೆಪಿಯವ್ರಿಗೆ ಅಧಿಕಾರ ಬಿಟ್ಟು ಇದಕ್ಕೆ ಸಾಧ್ಯನೇ ಇಲ್ಲ ಈ ರೀತಿಯೆಲ್ಲ ಕೆರೆಯಿಂದ ಹೊರಗಡೆ ಹಾಕ್ತಿದ್ರೆ ಹೆಂಗ್ ಒತ್ತಾಡ್ತದೆ ಹಂಗೆ ಒದ್ದಾಡ್ತಾವ್ರಿ ಅವ್ರಿಡ್ತವ್ರಿ ಇಂತ ಬಿ ಜೆ ಪಿಯವರು ಮೊನ್ನೆ ಈಗ ಒಂದು ವಾರದಿಂದ ವಿಜೇಂದ್ರ ಹೋಗಿ ರೈತರು ಕಬ್ಬು ಬೆಳೆಗಾರರು ಅವರು ಬೆಲೆ ಜಾಸ್ತಿ ಕೊಡಿ ಅಂತ ಹೇಳಿದ್ರಿ ಚಳವಳಿ ಮಾಡ್ತಾ ಇದ್ರು ಎಫ್ ಆರ್ ಪಿ ನಿಗ್ರಿ ಮಾಡೋರು ಯಾರಪ್ಪ ಹಸಿರು ಟವಲ್ ನಾವಲ್ಲೇಟಿವ್ ಪ್ರೈಸ್ ಅದನ್ನು ನಿಗ್ರಿ ಮಾಡೋರು ಯಾರು ಪ್ರತಿ ವರ್ಷ ಕೇಂದ್ರ ಸರ್ಕಾರದವರು ಅದಕ್ಕೆ ಸಂಬಂಧಪಟ್ಟ ಮಂತ್ರಿ ಯಾರು ಮಿಸ್ಟರ್ ಪ್ರಹ್ಲಾದ್ ಜೋಶಿ ಮಿಸ್ಟರ್ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ ನಾವು ರೈತರು ಮಾಡ್ತಕ್ಕಂಥ ವ್ಯವಸಾಯ ಅದರ ಖರ್ಚು ಗೊಬ್ಬರ ಅವೆಲ್ಲಾ ಆಕಿ ನೈಸ್ತರ ಕಪ್ಪುನ ಆ ಕಪ್ಪು ಬೆಳ್ಸತಕ್ಕಂತದನ್ನ ಇತ್ತಾಕಿ ರೈಟ್ರು ಕೋಡಿನ್ ಮಾಡ್ತಾರೆ ಆಮೇಲೆ ಅಂತದು ಆ ಬಗಾಸ್ ಬಗಾಸ್ ಬೊಲಾಸಿ ಆಮೇಲೆ ಈ ಎಂ ಎಸ್ ಪಿ ಡಿಗ್ರಿ ಮಾಡೋರು ಹಾ ಕೇಂದ್ರ ಸರ್ಕಾರ ಎಫ್ಆರ್ ಪಿ ಡಿಗ್ರಿ ಮಾಡೋರು ಕೇಂದ್ರ ಸರ್ಕಾರ ಎಥನಾಲ್ ಹಂಚಿಕೆ ಮಾಡೋರು ಯಾರು ಕೇಂದ್ರ ಸರ್ಕಾರ ಈ ವಿಜಯೇಂದ್ರ ಯಡಿಯೂರಪ್ಪ ಮಗನಾಗ್ ಹೊಟ್ಟೋಗ್ಬಿಟ್ಟಿದ್ದಂತೆ ಅಧ್ಯಕ್ಷನಾಗಿ ಹೋಗಿದ್ದಂತೆ ಯಡಿಯೂರಪ್ಪರು ಮಗನಾಗಿ ಹೋಗಿದ್ದಂತೆ ನಾನು ಮರ್ಯಾದೆ ಏನಾದ್ರು ಇದೆಯಾ ಅವ್ರಿಗೆ ರಾಜಕೀಯ ಏನಾದ್ರು ಇದೆಯಾ ಅಲ್ಲೋಗಿ ಎತ್ಕಟ್ಟಕ್ಕೆ ಹೋದ್ರು ಏನು ಅಲ್ಲೇ ರಾತ್ರಿ ಎಲ್ಲ ಮಲಗಿದ್ರು ರಾತ್ರಿ ಎಲ್ಲ ಮಲಗಿ ಅಲ್ಲೇ ಹುಟ್ಟದ ಹಬ್ಬ ಆಚರಣೆ ಮಾಡಿಕೊಂಡು ಇಂಥ ನಾಟಕ ರಾಜಕೀಯ ನಾಟಕ ರಾಜಕೀಯ ಆಟಕೆ ಮಾಡಿ ರೈತರಲ್ಲಿ ಹೆಚ್ಚು ಕಟ್ಟಿದರು ನೋಡಿ ಕೇಂದ್ರ ಸರ್ಕಾರದ ಅಲ್ಲಿ ನರೇಂದ್ರ ಮೋದಿಯವರು ಪ್ರಹ್ಲಾದ್ ಜೋಶಿಯವ್ರ ಹೋಗಿ ಮಲಗಬೇಕಾಗಿತ್ತು ಎಲ್ಲಿ ಮಲಗಬೇಕಾಗಿತ್ತು ನರೇಂದ್ರ ಮೋದಿಯವ್ರ ಮನೆ ಅಮಿತ್ ಶಾ ಮನೆ ಪ್ರಹ್ಲಾದ್ ಜೋಶಿ ಮನೆ ಅಲ್ಲಿ ಮಲಗಬೇಕಾಗಿತ್ತು ಅಲ್ಲಿ ಎಲ್ಲೋ ಇಲ್ಲಿ ಬಂದ್ ಮಲ್ಲಿ ಇಲ್ಲಿ ರೈತರು ಚಳುವಳಿ ಮಾಡ್ತಾ ಇದ್ದಾರೆ ಅಲ್ಲೋ ಬಲಿ ಕರೆದು ಅದಕ್ಕೆ ನಾನು ರೈತರೆಲ್ಲ ಶುಗರ್ ಫ್ಯಾಕ್ಟ್ರಿಯವರೆಲ್ಲ ಕರೆದೆ ಮೀಟಿಂಗ್ ಮಾಡಿದೆ ಮೀಟಿಂಗ್ ಮಾಡಿ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ச முன்னூறு ரூபாய் நானும் டிசி பிள்ளை கழிச்சி எழுதாவது டிசிபி சாகித இன்னூறு ஆமே அதன் மேல் நூறு ரூபாய் நானும் ஃபாட் அவருக்கு ஐவத்து ரூபாய் கொடி சர் ஐவத்து ரூபாய் கொடுத்தீங்க நூறு ரூபாய் கொடுத்து அந்த இத்தர் மா ರೈತರೆಲ್ಲ ಖುಷಿಯಾಗಿದ್ದಾರೆ ಖುಷಿಯಾಗಿದ್ದಾರೆ ನೀವು ಇಂಥ ಒಬ್ಬ ಶಾಸಕರೆಲ್ಲ ಪಡ್ಕಂಡಿದ್ದೀರಲ್ಲ ಕಲಾಟ ಮನುಷ್ಯ ಅಲ್ಲ ಒಳ್ಳೆ ತಂದಲ್ಲೇ ಅನುದಾನ ತಗೋಬೇಕು ಅನ್ನೋದು ಗೊತ್ತಾಗಿದೆ ಒಳ್ಳೆ ತಂದಲ್ಲೇ ಅನುದಾನವನ್ನು ಇದರಿಂದ ಏನಾದ್ರು ಸತ್ಯಾಂಶ ಇದೆಯಾ ನೀವು ಹೇಳಿ ಕೂಡ್ಲಿಗಿಯವರು ಹೇಳಿ ಪಿಯವರು ಮಾಡ್ತಕ್ಕಂಥ ಆರೋಪದಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಕೂಡ್ಲಿಗಿನಲ್ಲಿ ಯಾವ್ದಾದ್ರು ಕೆಲಸ ನಿಂತೋಗಿದೆಯಾ ಅನುದಾನದ ಕೊರತೆಯಿಂದ ಯಾವುದು ಕೊರತೆಯಿಂದ ನಿಂತಿಲ್ಲ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ತಂದಿರತಕ್ಕಂಥದ್ದು ಎರಡೂವರೆ ವರ್ಷದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಅನುದಾನವನ್ನು ತೆಗೆತಾರೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ ಲೋಕಸಭೆಯಲ್ಲೂ ಆಶೀರ್ವಾದ ಮಾಡಿದ್ರಿ ವಿಧಾನಸಭೆಯಲ್ಲೂ ಆಶೀರ್ವಾದ ಮಾಡಿದ್ರಿ ಲೋಕಸಭೆಯಲ್ಲಿ ತುಕಾರಾಮ್ ಸಿದ್ದರಾಮನ ಗೆಲ್ಲಿಸಿದ್ರಿ ನೀವು ಸುಮಾರು ನಾನು ಬಂದಿದ್ದೆ ಇದು ಪರವಾಗಿ ಓಟ್ ಬಂದಿದ್ದೆ ನಿಮ್ಮ ಪರವಾಗಿ ಓಟ್ ಬಂದಿದ್ದೆ ಶ್ರೀನಿವಾಸ್ ಪರವಾಗಿ ಓಟ್ ಕೆಳಕ್ಕೆ ಬಂದಿದ್ದೀರಿ ಸುಖಾರಾಮ್ ಪರವಾಗಿ ಓಟ್ ಕೆಳಕ್ಕೆ ಬಂದಿದ್ದೆ ನೀವು ಎರಡೂ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದೀರಿ ಎನ್ ಟಿ ಶ್ರೀನಿವಾಸರವರಿಗೆ ಆಶೀರ್ವಾದ ಮಾಡಿದ್ದೀರಿ ತುಕಾರಾಮ ಅವರಿಗೆ ಆಶೀರ್ವಾದ ಮಾಡಿದಿರಿ ನಾವು ನಮ್ಮ ಪಕ್ಷ ಚಿರಋಣಿಯಾಗಿರ್ತವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ನಾನು ಇನ್ನೂ ಎರಡೂವರೆ ವರ್ಷ ನಮ್ಮ ಪಕ್ಷ ನಾನು ನಾನಿವತ್ತು ಹೇಳ್ತೀನಿ ಮುಂದಿನ ಚುನಾವಣೆಯಲ್ಲೂ ಕೂಡ ನೀವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತೀರಿ

ಸಬ್ಸಿಡಿ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಸಬ್ಸಿಡಿ ಕೊಡ್ತಕ್ಕಂಥದ್ದು ಅವರ್ ಸಬ್ಸಿಡಿನೂ ಸೇರಿ ನಾವು ಕೊಡ್ತಕ್ಕಂಥ ಎಲ್ಲ ಸಬ್ಸಿಡಿ ಸೇರಿ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ದಿವಾಳಿಯಾಗಿರತಕ್ಕಂಥ ಸರ್ಕಾರ ಕೊಡಕ್ಕೆ ಸಾಧ್ಯನಾ ಖಜಾನೆ ಖಾಲಿ ಆಗಿರ್ತಕ್ಕಂಥ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯನಾ ಆದ್ರಿಂದ ನಮ್ಮ ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡಿದೆ ಮತ್ತೆ ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡಿದೆ ಮುಂದೆನೂ ಕೂಡ ನಾವೆಲ್ಲ ಏನು ಐನೂರು ಹದಿಮೂರು ಭರವಸೆಗಳನ್ನು ಕೊಟ್ಟಿದ್ದೀವಿ ಐನೂರು ಹದಿಮೂರು ಭರವಸೆಗಳನ್ನು ತೀರಿಸ್ತೀವಿ ನಾಳಿ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಸರ್ಕಾರ ನಿಮ್ಮ ಸರ್ಕಾರ ಎನ್ ಟಿ ಶ್ರೀನಿವಾಸ್ ನಿಮ್ಮ ಎಂ ಎಲ್ ಎ ನಿಮ್ ಜೊತೆ ಇರ್ತಕ್ಕಂಥ ಎಂ ಎಲ್ ಎ ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸತಕ್ಕಂಥ ಎಂಎಲ್ ಎ ಅಲ್ವಾ ಅಲ್ವೇನ್ರಿ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ ನಮ್ಮ ಮೇಲೆ ಅಂತ ಹೇಳಿ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾನು ಬೆಂಗಳೂರಿಗೆ ಹೋಗ್ಬೇಕು ಯಾಕಂತಂದರೆ ನಾಲ್ಕೂವರೆಗೆ ಹೆಲಿಕಾಪ್ಟರ್ನಲ್ಲಿ ಹೋಗಬೇಕು ನಾಲ್ಕೂವರೆಗೆ ಹೆಲಿಕಾಪ್ಟರ್ನಲ್ಲಿ ಹೋಗ್ಬೇಕು ಅದರಿಂದ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ನನ್ನ ಮಾತುಗಳನ್ನು ಮುಗಿಸ್ತಾರೆ ದಯಮಾಡಿ శ్రీనివాస్ శాసకలు ఇవతన అదర వేచ్చ సుమారు